ಯಾವಾನೋ ಬೆಂಕಿನ ಕಟ್ಟಿ ಹಾಕೋದು, ಬೆಂಕಿಲೇ ಹುಟ್ಟಿದ್ದು ಎಲ್ಲ ಸಂಖ್ಯಲೆ.
Kannada cinema pan India ಲೆವೆಲ್ನಲ್ಲಿ ಸಾಧನೆ ಮಾಡ್ತಾ ಇದೆ. ಇವುಗಳ ಸಕ್ಸಸ್ ರೇಟ್ ಶೇಕಡ ತೊಂಬತ್ತರಷ್ಟು ಇದೆ ಅಂತ ಹೇಳ್ಬೋದು. ಇದರಲ್ಲಿ Hombale Films ನಿರ್ಮಿಸಿದ ಸಿನಿಮಾಗಳೇ ಹೆಚ್ಚು ಅನ್ನೋದು ವಿಶೇಷ. ಇತ್ತೀಚೆಗೆ ತೆರೆಕಂಡ Rishab Shetty ನಿರ್ದೇಶಿಸಿ ನಟಿಸಿದ ಸಿನಿಮಾ Kantara Chapter 1 ಕೂಡ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಕೆಲವು ಸಾಧನೆಗಳನ್ನ ಈಗಾಗಲೇ ಮಾಡಿದೆ. ಅಕ್ಟೋಬರ್ ಎರಡರಂದು ರಿಲೀಸ್ ಆಗಿದ್ದ Kantara Chapter 1 ದೇಶಾದ್ಯಂತ ಸದ್ದು ಮಾಡಿದೆ. ಇನ್ನು ಕೆಲವೇ ದಿನಗಳಲ್ಲಿ ವಿಶ್ವದಾದ್ಯಂತ ಸದ್ದು ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ತಿದ್ದಾರೆ. ಇಂಗ್ಲಿಷ್ಗೆ ಡಬ್ ಆಗಿ ಸಿನಿಮಾ ವಿಶ್ವದ ಹಲವು ದೇಶಗಳಲ್ಲಿ ರಿಲೀಸ್ ಆಗಲಿದೆ. ಅದರಲ್ಲೂ ಸುಮಾರು ಐನೂರರಿಂದ ಏಳ್ನೂರು ಸ್ಕ್ರೀನ್ಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತಾ ಇರೋದು ಮತ್ತೊಂದು ವಿಶೇಷ ಅಂತಾನೆ ಹೇಳ್ಬೋದು. North America, Latin America, Australia, New Zealand, U K, Europe ಹಾಗೂ ಅರಬ್ ದೇಶಗಳಲ್ಲಿಯೂ ಈ ಸಿನಿಮಾ ಬಿಡುಗಡೆ ಆಗಲಿದೆ. ಈ ಹಿಂದೆ Kantara Chapter 1 ಅರಬ್ ದೇಶಗಳಲ್ಲಿ ಬಿಡುಗಡೆ ಆಗೋದು ಅನುಮಾನ ಅಂತ ಹೇಳಲಾಗ್ತಾ ಇತ್ತು. ಆದ್ರೀಗ ಅಲ್ಲೂ ಸಿನಿಮಾ ರಿಲೀಸ್ ಆಗ್ತಾ ಇರೋದಾಗಿ ಚಿತ್ರತಂಡ ಹೇಳಿಕೊಂಡಿದೆ. ಇನ್ನೊಂದು ಕಡೆ ಭಾರತದ ಬಾಕ್ಸ್ ಆಫೀಸ್ನಲ್ಲೂ ಈ ಸಿನಿಮಾ ಟಾಪ್ ನಲ್ಲಿದೆ. ಹಾಗಿದ್ರೆ ಇಲ್ಲಿವರೆಗೂ ಈ ಸಿನಿಮಾದ ವರ್ಲ್ಡ್ ವೈಡ್ ಕಲೆಕ್ಷನ್ ಎಷ್ಟು ಗೊತ್ತಾ? ಇಪ್ಪತ್ತ್ ಮೂರು ದಿನಗಳಲ್ಲಿ Rishab Shetty ಸಿನಿಮಾ ಮಾಡಿದ ಸಾಧನೆಗಳನ್ನ ಹೇಳ್ತಾ ಹೋಗ್ತೀವಿ ನೋಡಿ. Hombale Films ನಿರ್ಮಿಸಿದ Kantara Chapter 1 ಸಿನಿಮಾದ ಭಾರತದ್ದೇ ಒಂದು ಕಲೆಕ್ಷನ್ ಆದ್ರೆ ವಿಶ್ವದಲ್ಲೇ ಒಂದು ಕಲೆಕ್ಷನ್. ವಿಶ್ವದಾದ್ಯಂತ ಈ ಸಿನಿಮಾ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಈಗಾಗಲೇ ಅಮೆರಿಕ, ಆಸ್ಟ್ರೇಲಿಯಾ ಸೇರಿದಂತೆ ಹಲವು ಕಡೆಗಳಲ್ಲಿ ಸಿನಿಮಾಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಇಲ್ಲಿಂದಲೇ ಸಿನಿಮಾ ಸುಮಾರು ನೂರು ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿದ್ದು ಕನ್ನಡ ಸಿನಿಮಾವೊಂದರ ಸಾಧನೆ. ಸದ್ಯ Hombale Films ಅಧಿಕೃತವಾಗಿ world wide box office collection ಅನ್ನ ರಿಲೀಸ್ ಮಾಡಿದೆ. ವಿಶ್ವದಾದ್ಯಂತ ಈ ಸಿನಿಮಾ ಎಂಟುನೂರ ಹದಿನೆಂಟು ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ಹೇಳಿಕೊಂಡಿದೆ. Kantara Chapter 1 ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಕೆಲವು ಅದ್ಭುತ ದಾಖಲೆಗಳನ್ನ ಸೃಷ್ಟಿಸಿದೆ. ವಿಶ್ವದಾದ್ಯಂತ ಈ ಸಿನಿಮಾ ಒಂದೊಂದೇ ದಾಖಲೆಗಳನ್ನ ಮುರಿಯುತ್ತಾ ಮುಂದೆ ಸಾಗ್ತಾ ಇದೆ. ದೇಶ ವಿದೇಶದಲ್ಲಿ ಬರೆದ ಸಾಧನೆಗಳ ಪಟ್ಟಿ ಹೆಚ್ಚಾಗ್ತಾ ಇದೆ. ಇನ್ನು ಕರ್ನಾಟಕದಲ್ಲಿ ಮೂರನೇ ವಾರವೂ ಈ ಸಿನಿಮಾ ಉತ್ತಮ ಕಲೆಕ್ಷನ್ ಮಾಡಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಮೂಲಕ Kantara Chapter 1 ಸಿನಿಮಾವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅತ್ಯಧಿಕ ಗಳಿಕೆಯ ಭಾರತೀಯ ಚಿತ್ರವಾಗಿ ಹೊರಹೊಮ್ಮಿದೆ. ಕರ್ನಾಟಕ ರಾಜ್ಯವೊಂದರಲ್ಲೇ ಸುಮಾರು ಇನ್ನೂರ ಐವತ್ತು ಕೋಟಿ ಕಲೆಕ್ಷನ್ ಮಾಡಿದೆ. ಈ ಸಾಧನೆ ಮಾಡಿದ ಮೊದಲ kannada cinema ಎಂಬ ಐತಿಹಾಸಿಕ ದಾಖಲೆಯನ್ನ ಬರೆದಿದೆ. Kantara Chapter 1 ಕನ್ನಡದ ಚಿತ್ರರಂಗದಲ್ಲಿ ಇತಿಹಾಸದಲ್ಲಿ ಒಂದೊಂದು ಮೈಲಿಗಲ್ಲನ್ನ ಸೃಷ್ಟಿಸುತ್ತಾ ಮುನ್ನುಗ್ತಾ ಇದೆ. ಕರ್ನಾಟಕದಲ್ಲಿ ಕೇವಲ ಕನ್ನಡ ವರ್ಷನಿಂದ ಕಲೆಕ್ಷನ್ ಆಗಿದ್ದು ಬರೋಬ್ಬರಿ ಇನ್ನೂರ ಕೋಟಿ ರೂಪಾಯಿ. ಈ ಮೂಲಕ Kantara Chapter 1 ಹೊಸ ಇತಿಹಾಸವನ್ನ ಬರೆದಿದೆ. ಇದುವರೆಗಿನ ಎಲ್ಲಾ ದಾಖಲೆಗಳನ್ನ ಮುರಿದಿದೆ. Kantara Chapter 1 ಸಿನಿಮಾ ಕನ್ನಡ ನೆಲದ ಕತೆ, ಸಂಸ್ಕೃತಿ ಮತ್ತು ನಂಬಿಕೆಯನ್ನ ವಿಶ್ವದಾದ್ಯಂತ ಪ್ರಸ್ತುತ ಪಡಿಸುವುದಕ್ಕೆ ಈಗ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದೆ.